ಅವರಿಬ್ರು ಬಿಗ್ ಬಾಸ್ ಸ್ಪರ್ಧಿಗಳು, ಡಿ ಬಾಸ್ ಅಭಿಮಾನಿಗಳು ಆಗಿರುವ ಅದೇ ನಟರು ಕೈಯಲ್ಲಿ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ರು. ಅದೇ ರೀಲ್ಸ್ ಇಬ್ರು ಅರೆಸ್ಟ್ ಆಗುವಂತೆ ಮಾಡಿದೆ.
ಎದೆ ಮೇಲೆ ಡಿ ಬಾಸ್ ಅನ್ನೋ ಬರಹ, ಪ್ಯಾಂಟ್ ಮೇಲೆಲ್ಲ ಡಿ ಬಾಸ್ ಸಿನಿಮಾಗಳ ಹೆಸರು. ದರ್ಶನ್ ಅಪ್ಪಟ ಅಭಿಮಾನಿಯಾಗಿರೋ ರಜತ್ ಮತ್ತೊಬ್ಬ ನಟ ವಿನಯ್ ಜೊತೆ ಸೇರ್ಕೊಂಡು ರೀಲ್ಸ್ ಮಾಡಿದ್ದ. ಕೈಯಲ್ಲಿ ಮಚ್ಚ ಹಿಡಿದು ಇಬ್ರು ಬಿಲ್ಡಪ್ ಕೊಟ್ಟಿದ್ರು. ಇದೇ ಬಿಲ್ಡಪ್ ಲಾಕಪ್ ಆಗುವಂತೆ ಮಾಡಿದೆ. ಕೈಯಲ್ಲಿ ಮಚ್ಚು ಹಿಡಿದು ರೀಲ್ಸ್, ಇಬ್ಬರು ನಟರು ಅರೆಸ್ಟ್. ಬಿಗ್ ಬಾಸ್ ಸ್ಪರ್ಧಿ ರಜತ್ ವಿನಯ್ಗೆ ಖಾಕಿ ಗ್ರಿಲ್. ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ತಿದ್ರು, ಸಿನಿಮಾಗಳಿಗೂ ಬಣ್ಣ ಹಚ್ಕೊಳ್ತಿದ್ರು. ರಿಯಾಲಿಟಿ ಶೋಗಳಲ್ಲಿ ಗೆಲ್ಲದೇ ಇದ್ರು ದೊಡ್ಡ ಸದ್ದು ಮಾಡ್ತಿದ್ರು. ಡಿ ಬಾಸ್ ಅಪ್ಪಟ ಅಭಿಮಾನಿಯಾಗಿರೋ ರಜತ್ ತನ್ನ ಮೈ ಮೇಲೆಲ್ಲ ಡಿ ಬಾಸ್ ಅಂತ ಟ್ಯಾಟೂ ಹಾಕಿಸ್ಕೊಂಡಿದ್ದಾನೆ. ಇದೇ ರಜತ್ ವಿನಯ್ ಜೊತೆ ಸೇರ್ಕೊಂಡು ಕೈಯಲ್ಲಿ ಮಚ್ಚ ಹಿಡಿದು ರೀಲ್ಸ್ ಮಾಡಿದ್ದ. ಇನ್ಸ್ಟಾಗ್ರಾಂನಲ್ಲಿ ಅದು ಅಪ್ಲೋಡ್ ಆಗಿ ಧೂಳೆಬ್ಬಿಸಿತ್ತು. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಸಾಮಾಜಿಕ ಜಾಲತಾಣ ಮಾನಿಟರ್ ಮಾಡೋ ಪೊಲೀಸರು ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಂಡ್ರು. ಸಾರ್ವಜನಿಕರ ನೆಮ್ಮದಿ ಶಾಂತಿ ಹಾಳು ಮಾಡೋ ರೀತಿಯಲ್ಲಿ ದುರ್ವರ್ತನೆ, ನಿಷೇಧಿತ ಮಾರಕಾಸ್ತ್ರ ಹಿಡಿದು ಭಯದ ವಾತಾವರಣ ಸೃಷ್ಟಿಸುವ ರೀತಿ ಬಿಂಬಿಸಿರೋ ಕಾರಣ ನೀಡಿ ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಇಬ್ಬರಿಗೂ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ನೀಡಿದ್ದಾರೆ. ರಿಯಾಲಿಟಿ ಶೋಗಾಗಿ ವಿಡಿಯೋ ಅಂತ ಪತ್ರ. ಈ ರೀಲ್ಸ್ನಿಂದ ಕಂಟಕ ಎದುರಾಗ್ತಿದ್ದಂತೆ ಅಲರ್ಟ್ ಆಗಿದ್ದ ವಿನಯ್ ತಾನು ವಾಸವಿರೋ ಲಿಮಿಟ್ನಲ್ಲಿರೋ ಆರ್ ಆರ್ ನಗರ ಠಾಣೆಗೆ ಪತ್ರ ಬರೆದಿದ್ದಾರೆ.
ತಾನು ರಿಯಾಲಿಟಿ ಶೋ ಒಂದಕ್ಕಾಗಿ ವಿಡಿಯೋ ಮಾಡಿದ್ದು, ಇದು ಸಾರ್ವಜನಿಕ ಸ್ಥಳವಲ್ಲ, ಬದಲಾಗಿ ಸ್ಟುಡಿಯೋವಾಗಿದೆ. ವಿಡಿಯೋ ಸಾರ್ವಜನಿಕರಲ್ಲಿ ತಪ್ಪು ಅರ್ಥ ಸೂಚಿಸುತ್ತಿದ್ದಲ್ಲಿ ಅದಕ್ಕೆ ಕ್ಷಮೆ ಯಾಚಿಸುತ್ತೇನೆ.
ವಿನಯ್ ಹೀಗೆ ಪತ್ರ ಬರೆದು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರೆ ಇತ್ತ ರಜತ್ ಪತ್ನಿ ನೇರ ಬಸವೇಶ್ವರ ನಗರ ಠಾಣೆಗಾಗಮಿಸಿದ್ರು. ಪತಿ ಶೂಟಿಂಗ್ ಹಿನ್ನೆಲೆ ಕೊಪ್ಪಳಕ್ಕೆ ತೆರಳಿದ್ದಾರೆ. ಅಲ್ಲಿಂದ ಬಂದ ಬಳಿಕ ವಿಚಾರಣೆಗೆ ಬರ್ತಾರೆ ಅಂತ ಹೇಳಿದ್ರು. ಆದ್ರೆ ಪೊಲೀಸರು ಮಾತ್ರ ಎಲ್ಲೇ ಇದ್ರೂ ವಿಚಾರಣೆಗೆ ಬರಲೇಬೇಕು ಅಂತ ಖಡಕ್ ಸಂದೇಶ ರವಾನಿಸಿದ್ರು. ವಿಚಾರಣೆಗೆ ಬರ್ತಿದ್ದಂತೆ ಅರೆಸ್ಟ್ ಮಾಡಿದ ಪೊಲೀಸರು. ಸಂಜೆ ಆಗ್ತಿದ್ದಂತೆ ಇಬ್ರು ಬಸವೇಶ್ವರ ನಗರ ಠಾಣೆಗೆ ವಿಚಾರಣೆಗೆ ಅಂತ ಹಾಜರಾಗಿದ್ರು. ಈ ವೇಳೆ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪೊಲೀಸರು ಇಬ್ಬರನ್ನೂ ಬಂಧಿಸಿದ್ದಾರೆ. ಕೈಯಲ್ಲಿ ಮಚ್ಚು ಹಿಡಿದು ಸಾರ್ವಜನಿಕ ಸ್ಥಳದಲ್ಲಿ ರೀಲ್ಸ್ ಮಾಡಿದ್ದವರು ಸದ್ಯ ಲಾಕ್ ಆಗಿದ್ದಾರೆ. ಶಿವಪ್ರಸಾದ್ ಪ್ರಜ್ವಲ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.